ಅದು ತುಂಬ ದಿನ ನಂತರ ವಿಜೇಂದ್ರ ಅಧ್ಯಕ್ಷ ಆದಮೇಲೆ ಅವ್ರ ಮೇಲೆ ತುಂಬ ಬಿ ಜೆ ಪಿ ಪಕ್ಷದಲ್ಲಿ ವಿರೋಧ ಇದೆ ಭಾಳಷ್ಟು ಹಿರಿಯ ನಾಯಕರು ವಿಜೇಂದ್ರನ ಮಾಡಿರೋದು ತೃಪ್ತಿಕರ ತರಲಿಲ್ಲ ಹಾಗಾಗಿ ವಿಜೇಂದ್ರನ್ನ ಇಳಿಸ್ಬೇಕು ನೆಕ್ಸ್ಟ್ ನಮ್ಮಲ್ಲಿ ಯಾರನಾರು ಮಾಡಬೇಕು ಅನ್ನೋದೇ ಅವರು ಒಳ ಹೊಡ್ತದೆ ಇದೇ ಯತ್ನಾಳ್ ಅವರು ಮೊನ್ನೆ ಹೇಳಿದ್ದಾರೆ ವಿಜಯೇಂದ್ರ ಅಂತ ಭ್ರಷ್ಟ ಅವನಿಗೆ ಯಾವುದೇ ಅಧ್ಯಕ್ಷ ಮಾಡುವಂಥ ಯೋಗ್ಯತೆ ಇಲ್ಲ ಅಂತಲೂ ಸಹ ಹೇಳಿದ್ದಾರೆ ಹಾಗಾಗಿ ಗುಪ್ತವಾಗಿ ಅವರ ಪಡೆಗಳು ಏನಿದ್ದಾರೆ ಅವರ ವಿರೋಧ ಪಡೆಗಳು ಅಲ್ಲೆಲ್ಲೆಲ್ಲರೂ ಮೀಟಿಂಗ್ ಮಾಡಿ ಈಶ್ವರಪ್ಪನವ್ರನ್ನ ಈ ಕಡೆ ಕರ್ಕೊಳ್ಬೇಕು ಬಿ ಜೆ ಪಿ ಪಕ್ಷಕ್ಕೆ ಕರ್ಕೊಳ್ಬೇಕು ಅವರು ಬೇಕು ಅಂತ ಅಂದರೆ ಬಿ ಜೆ ಅಂದರೆ ಈಶ್ವರಪ್ಪ ಅಂದರೆ ಬಿ ಜೆ ಪಿ ಅವ್ರನ್ನ ಹೊರಗಿಟ್ರು ಅನ್ನೋದು ಉದ್ದೇಶ ಅವ್ರಿಗೆಲ್ಲ ಇರೋದ್ರಿಂದ ವಿಜೇಂದ್ರ ಮೇಲೆ ತುಂಬ ಅಸಮಾಧಾನದಿಂದ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಇದು ಅವ್ರ ಪಕ್ಷದಲ್ಲಿರುವಂಥ ಗೊಂದಲಗಳು ಇವತ್ತು ಜನರಿಗೆ ಗೊತ್ತಿದೆ ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಇದೆ ಬೇರೆ ಏನಲ್ಲ ಹಾಗಾಗಿ ಇದು ವಿಜೇಂದ್ರಿಗೆ ಭಾಳ ಪೆಟ್ಟಾಗುವಂಥ ಒಂದು ಮುಂದಿನ ನಡೆ ಭಾಳ ಕಷ್ಟ ಆಗ್ಬೋದು ರಾಜ್ಯ ಸರ್ಕಾರದ ಸುಮಾರು ನಮಗೆ ಒಂದು ಇಪ್ಪತ್ತೈದು ಕೋಟಿ ಕೊಟ್ಟಿದ್ದರು ಅದರಲ್ಲಿ ಮುಜರಾಯಿಯ ದೇವಸ್ಥಾನಗಳೇ ಅಂದರೆ ಮುಜರಾಯಿ ಅಲ್ಲ ಎಲ್ಲ ದೇವಸ್ಥಾನಗಳಿಗೆ ಆದ್ಯತೆ ಮೇಲೆ ನಾನು ನಾಲ್ಕು ಕೋಟಿ ರೂಪಾಯಿ ದೇವಸ್ಥಾನಗಳಿಗೆ ಕೊಟ್ಟಿದ್ದೆ ನಿಮ್ಮ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರ ನಮ್ಮ ಸ್ನಾರಕ ಸಾಗ್ರತೆ ಅದು ನಾಲ್ಕು ಕೋಟಿ ರೂಪಾಯಿ ಬಂದಿದೆ ಈಗ ಸುಮಾರು ತೊಂಬತ್ತ ಏಳು ದೇವಸ್ಥಾನಗಳಿಗೆ ಈಗಾಗಲೇ ಅದು ದುಡ್ಡು ಕೊಟ್ಟಿದ್ದೀನಿ ಹತ್ತು ಲಕ್ಷ ಎಂಟು ಲಕ್ಷ ಮೂರು ಲಕ್ಷ ಹೇಗಿದೆ ಏಳು ದೇವಸ್ಥಾನಗಳು ಕೊಟ್ಟಿದ್ದೀನಿ ಅದರಿಂದ ಭಾಳ ದೇವಸ್ಥಾನಗಳು ಅರ್ಧ ನಿಂತಿರೋದು ಸ್ವಲ್ಪ ಮಾಡಬೇಕಾಗಿರುವಂಥ ಭಾಳ ಇರುವಂಥವರಿಗೆಲ್ಲ ಸಹಕಾರ ಕೊಟ್ಟಿದ್ದೀನಿ ಭಾಳ ಖುಷಿಯಾಗಿದ್ದಾರೆ ಜನ ಅದೊಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ ಅಂದರೆ ರಸ್ತೆ ಕೊಡೋ ಬದಲು ನಾನು ಸ್ವಲ್ಪ ಅವರಿಗೆ ಆದ್ಯತೆ ಕೊಟ್ಟಿದ್ದೀನಿ ಓಕೆ